Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮನಃಶಾಸ್ತ್ರಜ್ಞ ಡಾಕ್ಟರ್ ಕುಪ್ಪುಸ್ವಾಮಿ ಅವರ ಧರ್ಮ ಮತ್ತು ಸೊಸೈಟಿ. ಪ್ರಸ್ತುತಿ ಡಾಕ್ಟರ್ ಚಂದ್ರಶೇಖರ ದಾಮ್ಲೆ.
ಇಪ್ಪತ್ತನೇ ಶತಮಾನದ ಪೂರ್ವಾರ್ಧದಲ್ಲಿ ಮನಃಶಾಸ್ತ್ರಜ್ಞರಾಗಿ ಪ್ರಸಿದ್ಧರಾದ ಪ್ರೊಫೆಸರ್ ಬಿ ಕುಪ್ಪುಸ್ವಾಮಿಯವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಪ್ರಕಟಿಸಿದ ಧರ್ಮ ಆ್ಯಂಡ್ ಸೊಸೈಟಿ ಎಂಬ ಕೃತಿಯು ಎಲ್ಲ ಸಮಾಜ ವಿಜ್ಞಾನಗಳ ಅಧ್ಯಯನದಲ್ಲಿ ಪ್ರಮುಖ ಆಕರ ಗ್ರಂಥವಾಗಿದೆ. An Introduction to Social Psychology, Industrialisation and Social Change, Some Rural Problems of Mysore, Population and Society in India, Child Behaviour and Development ಮುಂತಾದ ಉಪಯುಕ್ತ ಕೃತಿಗಳನ್ನು ನೀಡುವುದರ ಮೂಲಕ ಕುಪ್ಪುಸ್ವಾಮಿಯವರು ಸಮಾಜದ ವಾಸ್ತವಾಂಶಗಳನ್ನು ಅಕಾಡೆಮಿಕ್ ಚರ್ಚೆಯಲ್ಲಿ ಮುನ್ನೆಲೆಗೆ ತಂದವರು. ಸಮಾಜವು ವೈಜ್ಞಾನಿಕ ಅಧ್ಯಯನಕ್ಕೆ ಒಂದು ವಸ್ತು ಎಂಬುದನ್ನು ಸಾಕ್ಷೀಕರಿಸಿದವರು. ಕುಪ್ಪುಸ್ವಾಮಿಯವರು ಭಾರತದ ಬಡತನ ಹಾಗೂ ಅನಕ್ಷರತೆಗೆ ಕಾರಣವಾದ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಅಂಶಗಳನ್ನು ಪರಿಶೀಲಿಸುವ ಯತ್ನ ಮಾಡಿದ್ದಾರೆ. ಗ್ರಾಮೀಣ ಅನಕ್ಷರಸ್ಥ ಜನರ ಸಾಂಪ್ರದಾಯಿಕ ಮೌಲ್ಯಗಳ ಮೇಲೆ ಆಧುನಿಕ ಮೌಲ್ಯಗಳು ಉಂಟು ಮಾಡಿರುವ ಪ್ರಭಾವದ ಕಾರಣದಿಂದ ಜನರ ಸಾಮಾಜಿಕ ಬದುಕಿನಲ್ಲಿ ಕಾಣುವ ಬದಲಾವಣೆಗಳನ್ನು ವಿಶ್ಲೇಷಿಸಿದ್ದಾರೆ. ಧರ್ಮದ ವ್ಯಾಖ್ಯಾನವು ಶಾಸ್ತ್ರಗಳಲ್ಲಿರುವಂತೆ ಸಮಾಜದ ಪ್ರಜ್ಞೆಯಲ್ಲಿಯೂ ಇರುತ್ತದೆ. ಇವು ಒಂದೇ ರೀತಿ ಇರುವುದಿಲ್ಲ. ಶಾಸ್ತ್ರಗಳ ನಿಯಮಗಳು ಮತ್ತು ಲೋಕರೂಢಿಗಳು ವಿಭಿನ್ನವಾಗಿರುವುದೂ ಇದೆ. ವಾಸ್ತವಿಕವಾಗಿ ವರ್ಣಧರ್ಮ ಮತ್ತು ಆಶ್ರಮಧರ್ಮಗಳ ಅನುಸರಣೆಯು ಜನರ ಪ್ರಜ್ಞೆಯಲ್ಲಿರುವ ನೀತಿ ನಿಯಮಗಳಿಂದ ವಿಧಿಸಲ್ಪಟ್ಟಿರುತ್ತವೆ. ಈ ತಿಳುವಳಿಕೆಗಳು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಟ್ಟುಪಾಡುಗಳಿಂದ ನಿರೂಪಿಸಲ್ಪಟ್ಟಿರುತ್ತವೆ. ಆದರೆ ವೇದಪೂರ್ವ ಕಾಲದ ಧಾರ್ಮಿಕ ಪ್ರಜ್ಞೆಯಲ್ಲಿ ಇಂತಹ ಕಟ್ಟುಪಾಡುಗಳಿರಲಿಲ್ಲ. ಅನುಲೋಮ ಮತ್ತು ಪ್ರತಿಲೋಮ ವಿವಾಹ ಸಂಬಂಧಗಳ ವಿಧಿ ನಿಷೇಧಗಳು ವೇದೋತ್ತರ ಕಾಲದ ಬೆಳವಣಿಗೆಗಳಾಗಿವೆ. ಹಾಗಾಗಿ ಧರ್ಮದ ವ್ಯಾಖ್ಯೆಯು ಕಾಲ ಮತ್ತು ಮೌಲ್ಯಗಳಿಗೆ ಅನುಸಾರವಾಗಿ ಪರಿವರ್ತನೆಗೊಳ್ಳುತ್ತದೆ. ಹೀಗೆ ಧರ್ಮದ ಕುರಿತಾಗಿ ವಿಸ್ತಾರವಾಗಿ ಚರ್ಚೆ ನಡೆಸಿರುವ ಕುಪ್ಪುಸ್ವಾಮಿಯವರು ಸಾಧಾರಣ ಧರ್ಮದ ಪ್ರಾಮುಖ್ಯತೆಯನ್ನು ಪ್ರತಿಪಾದಿಸಿದ್ದಾರೆ. ಅವುಗಳೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಅನುಸರಿಸಬೇಕಾದ ಸುವರ್ಣ ನಿಯಮಗಳು. ಅದೇ ರೀತಿಯಲ್ಲಿ ಸ್ವಧರ್ಮ ಎಂದರೆ ತನ್ನ ವೃತ್ತಿಗೆ ಸಂಬಂಧಿಸಿ ವಿಧಿಸಲಾದ ಮೌಲ್ಯಗಳ ಪ್ರಕಾರ ವ್ಯಕ್ತಿಯು ತನ್ನ ಆಸಕ್ತಿ ಹಾಗೂ ಅಭಿರುಚಿಗಳನ್ನು ಬೆಳೆಸಿಕೊಳ್ಳಬೇಕಾದ ಅಗತ್ಯವನ್ನು ಪ್ರತಿಪಾದಿಸಿದ್ದಾರೆ. ಆಧುನಿಕವೆಂದು ಹೇಳಲಾಗುತ್ತಿರುವ ಮಾನವೀಯತೆ, ಮತಾತೀತತೆ, ಜಾತಿ ಧರ್ಮಗಳ ಸಮಾನತೆ, ಸರ್ವ ಸಮಭಾವ, ಜೀವದಯೆ, ಪ್ರಾಣಿದಯೆ, ಪ್ರಜಾಪ್ರಭುತ್ವ ಇತ್ಯಾದಿ ಮೌಲ್ಯಗಳು ಕುಪ್ಪಸ್ವಾಮಿಯವರ ಪ್ರಕಾರ ವಿದೇಶಗಳಿಂದ ಬಂದುವಲ್ಲ. ಅವು ಭಾರತೀಯ ಚಿಂತನೆಯಲ್ಲಿಯೇ ಇದ್ದರೂ ಸಮಾಜದಲ್ಲಿ ವ್ಯಾಪಿಸಿದ್ದ ಅಜ್ಞಾನ, ಮೂಢನಂಬಿಕೆ ಮತ್ತು ಬಡತನಗಳಿಂದಾಗಿ ಮೂಲೆಗೊತ್ತಲ್ಪಟ್ಟಿದ್ದುವು. ಕುಪ್ಪುಸ್ವಾಮಿಯವರ ಅಭಿಪ್ರಾಯದಲ್ಲಿ ಒಂದು ಜೀವಂತ ಸಮಾಜವೆಂದರೆ ಅದಕ್ಕೆ ಮುಂದುವರಿಯುವ ಶಕ್ತಿಯೂ ಬೇಕು, ಬದಲಾಗುವ ಸಾಮರ್ಥ್ಯವೂ ಬೇಕು. ಭಾರತೀಯ ಸಂವಿಧಾನವು ಎಲ್ಲ ಬಗೆಯ ಅಸಮಾನತೆಗಳನ್ನು ತೊಡೆದು ಹಾಕುವ ತತ್ವವನ್ನು ಅಳವಡಿಸಿಕೊಂಡಿದೆ. ಅದನ್ನು ಅನುಸರಿಸಲು ಧರ್ಮದ ನೀತಿಗಳು ಅಡ್ಡಬರುವುದಿಲ್ಲ.
ಪದ್ಧತಿಗಳು ಹಾಗೂ ಆಚರಣೆಗಳು ತೊಡಕುಂಟು ಮಾಡಿದರೂ ಅವುಗಳನ್ನು ಮೀರುವ ತತ್ವಗಳು ಧರ್ಮದ ವ್ಯಾಖ್ಯಾನಗಳಲ್ಲಿವೆ. ಭಾರತದ ಧರ್ಮ ಮತ್ತು ಸಮಾಜದ ವಿಶ್ಲೇಷಣೆಯ ವ್ಯಾಪ್ತಿಯೊಳಗೆ ಸಹಜವಾಗಿಯೇ ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆಯ ನಿರ್ಮೂಲನೆಯ ಅಗತ್ಯವನ್ನು ಲೇಖಕರು ಒತ್ತಿ ಹೇಳಿದ್ದಾರೆ. ಈ ಕೃತಿಯು ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ರಚನೆಯಾಗಿದ್ದರೂ ಅದು ನಮ್ಮ ದೇಶದಲ್ಲಿ ಸಂಭವಿಸಿದ ಸಾಮಾಜಿಕ ಬದಲಾವಣೆಯ ಐತಿಹಾಸಿಕ ಚಿತ್ರಣವನ್ನು ನೀಡುತ್ತದೆ. ಬುಡಕಟ್ಟು ಸಮುದಾಯಗಳ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಬದುಕು ಬದಲಾಗುತ್ತಿರುವುದರಿಂದ ಅವರು ನೂತನವಾದ ಸಂವಿಧಾನದ ಧರ್ಮಕ್ಕೆ ಹೊಂದಿಕೊಳ್ಳುತ್ತಿರುವುದು ಕಂಡುಬರುತ್ತದೆ. ಮಹಿಳೆಯರ ಧರ್ಮ ಜಿಜ್ಞಾಸೆಯು ಕಾವ್ಯಗಳಲ್ಲೂ ನಿತ್ಯ ಜೀವನದಲ್ಲಿಯೂ ನಡೆದಿರುವುದರಿಂದ ಸಾಂಪ್ರದಾಯಿಕತೆಯಿಂದ ಮಹಿಳೆ ಹೊರಬರುವುದು ಮೂಲ ಧರ್ಮಕ್ಕೆ ಅಪಚಾರವಾಗುವುದಿಲ್ಲ. ಬಡತನದ ನಿರ್ಮೂಲನೆಗಾಗಿ ಜಾತಿ ಮತ್ತು ವೃತ್ತಿಗಳ ಸಮೀಕರಣದಿಂದ ಹೊರಬರುವ ಅಗತ್ಯವೂ ಇದೆ. ಆದರೆ ಇಂದು ಕೂಡ ಆಯ್ದುಕೊಂಡ ಉದ್ಯೋಗಕ್ಕೆ ಸಂಬಂಧಿಸಿದ ವೃತ್ತಿಧರ್ಮವನ್ನು ಪಾಲಿಸುವ ಅಗತ್ಯವಿದೆ ಎನ್ನುತ್ತಾರೆ ಕುಪ್ಪುಸ್ವಾಮಿಯವರು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮನಃಶಾಸ್ತ್ರಜ್ಞ ಡಾಕ್ಟರ್ ಕುಪ್ಪುಸ್ವಾಮಿ ಅವರ ಧರ್ಮ ಮತ್ತು ಸೊಸೈಟಿ. ಪ್ರಸ್ತುತಿ ಡಾಕ್ಟರ್ ಚಂದ್ರಶೇಖರ ದಾಮ್ಲೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.